Lord Dalhousie. ವಿದ್ಯಾರ್ಥಿಗಳೇ, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂಥ Lard Dalhousie ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಕಾನೂನನ್ನು ಜಾರಿಗೆ ತಂದನು. ಈ ನೀತಿಯ ಮೂಲಕ ಭಾರತದ ಎಲ್ಲ ದೇಶೀಯ ಸಂಸ್ಥಾನಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದೊಳಗೆ ವಿಲೀನಗೊಳಿಸುವಂಥ ಪ್ರಯತ್ನವನ್ನು ಮಾಡಿದನು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂದರೆ ಯಾವುದೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮರಣ ಹೊಂದಿದರೆ ಆತನು ದತ್ತು ತೆಗೆದುಕೊಂಡ ಮಗನಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ. ಈ ರೀತಿ ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕನ್ನು ನೀಡದೆ ಆ ಸಾಮ್ರಾಜ್ಯವನ್ನು ಬ್ರಿಟಿಷ್ ರಾಜ್ಯದೊಳಗೆ ವಿಲೀನಗೊಳಿಸಲಾಗುತ್ತಿತ್ತು. ಈ ನೀತಿಗೆ ಒಳಪಟ್ಟು ವಶಪಡಿಸಿಕೊಂಡಂಥ ಪ್ರಮುಖ ಭಾರತೀಯ ಸಂಸ್ಥಾನಗಳೆಂದರೆ ಸಂಬಲ್ಪುರ್, ಉದಯ್ಪುರ್, ನಾಗ್ಪುರ್, ಜೈಪುರ್, ಸತಾರ ಮತ್ತು ಝಾನ್ಸಿಗಳಾಗಿವೆ. ಇದನ್ನು ನೆನಪಿಡಲು ಒಂದು ಇರುವ ಸರಳ ಸೂತ್ರವೆಂದರೆ SUN J S J, S U N J S J. S ಎಂದರೆ ಸಂಬಲ್ಪುರ್, ಯು ಎಂದರೆ ಉದಯ್ಪುರ್, ಎನ್ ಎಂದರೆ ನಾಗ್ಪುರ್, ಜೆ ಎಂದರೆ ಜೈಪುರ್, ಎಸ್ ಎಂದರೆ ಸತಾರ, ಜೆ ಎಂದರೆ ಝಾನ್ಸಿ. ಈ ರೀತಿ ಪ್ರಮುಖ ಈ ಸಂಸ್ಥಾನಗಳನ್ನು ವಶಪಡಿಸಿಕೊಳ್ಳಲಾಯಿತು.